ನಮ್ಮ ವಿಕಲಚೇತನರಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು. ಕೊಡಬೇಕು. ಯಾಕಂದ್ರೆ ರಾಜಕೀಯ ಮೀಸಲಾತಿ ಕೇಳ್ತಾ ಇದ್ದೇವಪ್ಪ ಅಂತಂದ್ರೆ, ವಿಧಾನಸೌಧದಲ್ಲಿ ನಮ್ಮ ಜಾತಿಗಾಗಿ, ಓಟಿಗಾಗಿ ನಮ್ಮಂತ ಬಡವರನ್ನ ಬಲಿಪಶು ಮಾಡ್ತಾ ಇದ್ದಾರೆ. ನಮ್ಗೆ ಅವಕಾಶ ಕೊಟ್ಟರೆ ನಾವು ಕೂಡ ಎಲ್ಲ ಬದುಕಬಲ್ಲೆವು ಅನ್ನುವಂಥ ಉದ್ದೇಶದಿಂದ ಬಸವ ಜನ್ಮಸ್ಥಳವಾದ ಬಸವನ ಬಾಗೇವಾಡಿಯಿಂದ ಇವತ್ತು ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಆದಷ್ಟು ಬೇಗನೆ ಸರ್ಕಾರ ಎಚ್ಚೆತ್ತು. ಈ ಬೈಕ್ ರ್ಯಾಲಿಯು ಬಸವನ ಬಾಗೇವಾಡಿ ತಾಲೂಕು, ನಿಡಗುಂದಿ, ಮುಳಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಚಿತ್ರದುರ್ಗ, ಇಂದು ತುಮಕೂರಲ್ಲಿ ನಾವು ಬಂದಿದ್ದೇವೆ. ಬೇಡಿಕೆ.
ಇವತ್ತು ರಾಜ್ಯ ಮಟ್ಟದ ಹೋರಾಟಕ್ಕೆ ಬೈಕ್ ಚಲೋ ಮೂಲಕ ಸರ್ಕಾರವನ್ನ ತಟ್ಟಿ ಎಚ್ಚರಿಸುವ ಸಲುವಾಗಿ ಹೋರಾಟ ಬೈಕ್ ಚಲೋವನ್ನ ಹಮ್ಮಿಕೊಂಡಿದೆ. ಇದು ನಮ್ಮ ಬದುಕಿನ ಹಕ್ಕಿಗಾಗಿ ಹೋರಾಟ. ಯಾಕೆಂದ್ರೆ ಸರ್ಕಾರಗಳು ಬರೀ ಕುರ್ಚಿಗಾಗಿ ಹೋರಾಟ ಮಾಡ್ತವೆ ವಿನಃ ಜನರ ಜೀವನ ಕಟ್ಕೊಳ್ಳೋ ಅಂತ ನಿಟ್ಟಿನಲ್ಲಿ ಅವರು ಗಮನ ಹರಿಸ್ತಿಲ್ಲ ಅನ್ನೋದು ನಮಗೆ ಒಂದು ದುಃಖದ ಸಂಗತಿ. ಯಾಕೆ ಅಂದ್ರೆ ಇವತ್ತಿನ ಜೀವನ ಹೇಗಿದೆ ಅಂದ್ರೆ ಎಲ್ಲದಕ್ಕೂ 1400 ರೂಪಾಯಿ ಪೆನ್ಷನ್ ಅಂಗವಿಕಲರ ಜೀವನ ಕಟ್ಕೊಳಕ್ ಸಾಧ್ಯ ಆಗ್ತಾ ಇಲ್ಲ. ಸರ್ಕಾರ ಭಾಗ್ಯಗಳ ಹೆಸರಲ್ಲಿ ಅಂಗವಿಕಲರನ್ನ ಮೂಲೆ ಗುಂಪು ಮಾಡ್ತಾ ಇದೆ. ಮತ್ತೆ ಈಗ ಸರ್ಕಾರದ ಬಜೆಟ್ ನಲ್ಲೂ ಸಹಿತ ಅಂಗವಿಕಲರನ್ನ ಯಾವುದೇ ರೀತಿ ಗಣನೆಗೆ ತಗೊಳ್ಳಲ್ಲ. ಮತ್ತೆ ಯಾವ್ದಾದ್ರು ಒಂದು ಹೋಲಿಕೆ ಕೊಡ್ಬೇಕು ಅಂದಾಗ ಅಂಗವಿಕಲರನ್ನ ಹೋಲಿಕೆ ಕೊಡ್ತಾರೆ. ನಿಜವಾದ ಅಂಗವಿಕಲರು ನಮ್ ಸರ್ಕಾರನೇ ಆಗ್ತಾ ಇದೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂದ್ರೆ ಅಂಗವಿಕಲರನ್ನ ಅಸಮರ್ಥರು ಅಂತ ಹೇಳ್ತಾರೆ. ಅವರ ಸಾಮರ್ಥ್ಯಕ್ಕೆ ತಕ್ಕಂತ ಅವಕಾಶ ಕೊಟ್ರೆ ಅವರು ಎಲ್ಲರಂತೆ ಬದುಕನ್ನ ಕಟ್ಕೋಬಹುದು ಅನ್ನೋದಕ್ಕೆ ಇವತ್ತಿನ ನಮ್ಮ ಬೈಕ್ ಚಲೋ ಹೊರಟಿರುವಂತ ಅಂಗವಿಕಲರೇ ಉದಾಹರಣೆ.
ಸಾಯಂಕಾಲ 5 ಗಂಟೆ ಒಳಗೆ ಮೇಲ್ ಮಾಡಿ ಮೇಡಮ್.
ಹೌದು ಸರ್.
ನಮ್ಮ ಒಕ್ಕೂಟದವರು ರಿಸೀಟ್ ಕಾಪಿ ಕೊಟ್ರೆ ಬಹಳ ಸೂಕ್ತ ಆಗ್ತದೆ.
ಇಲ್ಲ ಇಲ್ಲ, ನೀವು ಬಂದು ಕಲೆಕ್ಟ್ ಮಾಡ್ಕೋಬೋದು. ಇವತ್ತು ನಾನು ಕಳ್ಸ್ಕೊಡ್ತೀವಿ ಮಾಡಿ.
ಕರ್ನಾಟಕ ಅಂಕಲ್ ರಾಜ್ಯ ಒಕ್ಕೂಟದ ಇವತ್ತ
ನಾಗಪ್ಪ ಕರ್ಮಂತನಾಳವ್ರಿ, ತಾಲೂಕು ಅಧ್ಯಕ್ಷರು. ನಾವು ಬಸವನ ಬಾಗೇವಾಡಿ ತಾಲೂಕು ಅಧ್ಯಕ್ಷರು. ಈ ವಿಷಯ ಮಾತಾಡೋದೇನಂದ್ರೆ, ಇಲ್ಲಿ ಬಸವನ ಬಾಗೇವಾಡಿಯಿಂದ ಬಂದಿದ್ದೀವಿ ನಾವು ಬೈಕ್ ಮೂಲಕ. ನಮ್ಗೆ ಎಷ್ಟು ತ್ರಾಸಾಗಿದೆ ಅಂದ್ರೆ ಸರ, ಭಾಳಷ್ಟು ತ್ರಾಸಾಗಿದೆ ರೀ. ಏನಂದ್ರೆ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರು ಕುಸಿದು ಬಿದ್ದಿದ್ದಾರೆ. ಇಲ್ಲಿ ನಮ್ಮ ಫ್ರೆಂಡ್ ಇವರು, ಇವ್ರಿಗೆ ಬಿಸಿಲು ಬಿದ್ದು ಇವರಿಗೆ ಉಸಿರಾಟ ಆಡಲಿಲ್ಲ ಸರ, ಆ ಥರ ಆಗಿದೆ ಸರ. ದಯವಿಟ್ಟು ನಾ ನಿಮಗೆ ಕೇಳ್ತೀನಿ ರೀ, ನಾ ಸರ್ಕಾರಕ್ಕೆ ಕೇಳಲ್ಲ, ನಾ ವಿಡಿಯೋ ಮೂಲಕ ಫಸ್ಟ್ ಬಿಟ್ಟವ್ರಿಗೆ ಕೇಳ್ತೀನಿ. ನೀವೇ ನಮಗೆ ತಾಯಿ ತಂದಿರಿ, ನೀವೇ ನಮಗೆ ಬಂಧು ಬಳಗ, ನೀವೇ ಅಣ್ಣ ತಮ್ಮರು ನಮಗೆ. ಅದಕ್ಕೆ ಸಲುವಾಗಿ ಸರ ನೀವೇ ನ್ಯಾಯ ಕೊಡಿಸ್ಕೊಡ್ರ. ಇದು ಇಷ್ಟೇ ನಾ ಹೇಳೋದು ಸರ. ಎಲ್ಲ ಬೇಡಿಕೆಗಳು ನಮ್ಮ ಮಲ್ಲು ಬಿರಾದವ್ರು ಹೇಳಿದ್ದಾರೆ, ನಮ್ಮ ಮೇಡಮ್ ಅವರು ಹೇಳಿದ್ದಾರೆ ರೀ. ನಾನು ಅದನ್ನು ಹೇಳೋದು ಬೇಕಾಗಿಲ್ಲ ರೀ. ದಯವಿಟ್ಟು ನಿಮ್ಮ ಮೂಲಕನೇ ನಿಮ್ಮ ಮಕ್ಕಳಂತೆ ತಿಳ್ಕೊಂಡು ನೀವು ವಿಡಿಯೋರಾಗಲಿ, TV ನೈನ್ದವರಾಗಲಿ, ಫಸ್ಟ್ ರಿಪೋರ್ಟರಾಗಲಿ ನಮಗೆ ದಯವಿಟ್ಟು ನ್ಯಾಯ ಕೊಡಿಸ್ಕೊಡ್ರಿ. ಇದ್ರ ಬಿಟ್ಟರೆ ನಮ್ದು ಏನು ವಿಷಯ ಇಲ್ಲ ರೀ.
ಓಕೆ ಓಕೆ. ಏನು ನಿಮ್ಮ ಯಾವ ಊರು?
ನಾನು ನಾಗಪ್ಪ ಕರ್ಮಂಟ್ನಾಳ ರೀ, ಬಸವನ ಬಾಗೇವಾಡಿ ಸರ್.
ಓಕೆ.
ಇವತ್ತು ಶಾಸಕರು ಈಗಾಗಲೇ 2024-25 ಸಾಲಿನ ಬಜೆಟ್ ಅಧಿವೇಶನ ಮಾಡಿದ್ದಾರೆ. ಏನಾದರೂ ವಿಕಲಚೇತನ ಮಾಡಿದಾರಾ? ಏನು ಇಲ್ಲ. ಬರೀ ತಮ್ಮ ವೇತನವನ್ನು ಹೆಚ್ಚಿಗೆ ಮಾಡ್ಕೊಂಡಿದ್ದಾರೆ ವಿನಃ, ತಾವು ಬರ್ತಕ್ಕಂಥ ಅನುದಾನವನ್ನು ತಗೊಳ್ಕೊಂಡು ವಿನಃ ಕೆಳ ಬಡವಡ ಕಷ್ಟ ನೋಡ್ತಾ ಇಲ್ಲ. ಬೇಕಾದ್ರೆ ಬೇಕಾಬಿಟ್ಟಿ ಯೋಜನೆಗಳು ಮಾಡ್ತಾರೆ ನೋಡ್ರಿ. ಬೇಕಾಬಿಟ್ಟಿ ಯೋಜನೆಗಳು ಮಾಡಿ ಇವತ್ತು ನಮ್ಮೆಲ್ಲ ಬಡಪಾಯಿಗಳಿಗೆ ನಮಗೆ ಮಣ್ಣು ಹಾಕ್ತಾ ಇದ್ದಾರೆ ಸರ್ಕಾರ. ಯಾರಿಗೆ ಕೊಟ್ರೆ ಏನಾಗುತ್ತೆ ಸೂಕ್ತವಾದಂತ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ಇವತ್ತು ನೋಡ್ರಿ, ನಾವು ಪಗಾರ ತಗೋತಾ ಇದ್ದೇವೆ. ನಾವೇನಪ್ಪಾ ಅಂದ್ರೆ 150 ರೂಪಾಯಿ ಪಗಾರ ತಗೋತಿದ್ವಿ ಮೊದಲ. ಅದು ಯಾರು ಕೊಡ್ತಾ ಇರಪ್ಪ ಅಂದ್ರೆ ರಾಜೀವ್ ಗಾಂಧಿ ಪಗಾರ ತೆಗೆದಿದ್ದು ನಾವು. ನಮಗೆ ಕೊಟ್ಟಿದ್ದು ರಾಜೀವ್ ಗಾಂಧಿ ಅವರು ನೆನಪಿದೆ. ಆದ್ರೆ ಈಗ ಆಡಳಿತ ಮಾಡುವವರು ಅದೇ ಪಕ್ಷದವರು, ಅದೇ ಸರ್ಕಾರ ಇದೆ. ಇವತ್ತು ನಿಮ್ಗೆ ಗೊತ್ತಾಗದೇ ಇದ್ದರೆ ರಾಜೀವ್ ಗಾಂಧಿ ಅವರು ಬರ್ದಿಟ್ಟಂತ ಲೇಖನ ನೋಡ್ರಿ. ವಿಕಲಚೇತನರ ಫಸ್ಟ್ ಆದ್ಯತೆ ಕೊಡ್ತಾ ಇದ್ರು ರಾಜೀವ್ ಗಾಂಧಿ ಅವರು. ನಾವು
ಮಲ್ಲಿಕಾರ್ಜುನ್ ಬಿರಾದರ, ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಲ್ಲಿ ಮಾತಾಡ್ತಾರೆ ಮಲ್ಲಿಕಾರ್ಜುನ್ ಬಿರಾದರ್ ಅಂತೇಳಿ. ನಾವು ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟದಿಂದ ಬಂದಿದ್ದೀವಿ ಸರ್. ಏನಪ್ಪ ಅಂದರೆ ಜಗಜ್ಯೋತಿ ಬಸವೇಶ್ವರ ಬಸವ ಜನ್ಮಸ್ಥಳದಿಂದ ಬೈಕ್ ಮುಖಾಂತರ ಜಾಥಾ ಬಂದಿದ್ದೀವಿ ಸರ್ ನಾವು. ಕಾರಣ ಏನಪ್ಪ ಅಂತಂದರೆ 2024 2025 ಮಾನ್ಯ ಬಜೆಟ್ ಅಧಿವೇಶನದಲ್ಲಿ ನಮ್ಮ ವಿಕಲಚೇತನ ಯಾವುದೇ ಒಂದು ಯೋಜನೆಗಳನ್ನು ಮಾಡಿಲ್ಲ. ಮತ್ತು ನಮ್ಮ ಅಂಗವಿಕಲ ಮಾಸಾಸನ ಹೆಚ್ಚಿಗೆ ಹಾಕತ್ ಮಾಡ್ತೀವಿ, ಮಾಸಾಸನ ಕೂಡ ಆಗಲಿಲ್ಲ. ಅದಕ್ಕೆ ನಾವು ಮನಸ್ಸಿಗೆ ನೋವು ಮಾಡಿಕೊಂಡು ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆ ಕೊಡಬೇಕು. ಏನಪ್ಪ ಅಂತಂದರೆ ಈ ಬಜೆಟ್ನಲ್ಲಿ ನಮ್ಮ ವಿಕಲಚೇತನ ಏನೂ ಮಾಡಿಲ್ಲ. ಅದಕ್ಕೆ ನಾವು ಹೋಗಿ ಸಾಂಕೇತಿಕವಾಗಿ ಒಂದು ನಾರ್ಮಲ್ವಾಗಿ ಮಾನ್ಯ ವಿಧಾನಸೌಧಕ್ಕೆ ನಾವು ಬೈಕ್ ಮುಖಾಂತರ ಹೋಗಿ ಮನವಿ ಕೊಡೋಣ. ಈ ಮನವಿಗೆ ನಾಳೆ ಒಂದು ಟೈಮ್ ಇದೆ ಸರ್. ನಾಳೆ ಬೆಳಗಿಂದ ಸಾಯಂಕಾಲ 5 ಗಂಟೆವರೆಗೆ ಟೈಮ್ ಇದೆ. ಆ ಮನವಿಗೆ ನಮ್ಮ ಮನವಿಗೆ ಸ್ಪಂದಿಸದೆ ಹೋದಲ್ಲಿ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಕರ್ನಾಟಕ ರಾಜ್ಯ ಎಲ್ಲ ಮೂಲೆ ಮೂಲೆಯಿಂದ ಬರ್ತಕ್ಕಂಥ ಎಲ್ಲ ಸಂಘ ಒಂದು ಒಗ್ಗಟ್ಟಿನಿಂದ ಈಗಿನಿಂದ ನಾವು ಸಭೆಯನ್ನು ಮಾಡಿ ಮತ್ತು ದೊಡ್ಡ ಪ್ರಮಾಣದಲ್ಲಿ ಒಂದು ತಿಂಗಳವರೆಗೆ ಉಪವಾಸ ಧರಣಿ ಸತ್ಯಾಗ್ರಹವನ್ನು ಮಾಡುವಂಥ ಸಂದೇಶ ನಾವು ಇವತ್ತು ಈ ಸಾಂಕೇತಿಕವಾಗಿ ಇವತ್ತು ಮನವಿ ಕೊಟ್ಟು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ನಾವು ಈ ದಿನ ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟ ತುಮಕೂರು ಘಟಕದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಬೇಡಿಕೆಯ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಘನ ಸರ್ಕಾರ ಅಂಗವಿಕಲರನ್ನ ತುಂಬಾ ಕಡೆಗಣಿಸಿ ಯಾವುದೇ ಬಜೆಟ್ ನಲ್ಲಿ ಅನುದಾನನ ತೆಗೆದಿಡ್ತಾ ಇಲ್ಲ. ಮತ್ತೆ ಅಂಗವಿಕಲರಿಗೆ ಭಾಗ್ಯಗಳ ಹೆಸರಲ್ಲಿ ಅಂಗವಿಕಲರನ್ನ ಮೂಲೆ ಗುಂಪು ಮಾಡಿ ಶೋಷಣೆಗೆ ಒಳಪಡಿಸ್ತಾ ಇದೆ. ಇದು ತಪ್ಪಬೇಕು ಅಂತ ಹೇಳಿ ಸರ್ಕಾರನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಮೂಲಕ ಬಸವನ ಬಾಗೇವಾಡಿಯಿಂದ ಬೆಂಗಳೂರುವರೆಗೆ ಬೈಕ್ ಚಲೋವನ್ನ ನಮ್ಮ ರಾಜ್ಯ ಘಟಕದ ಒಂದು ಬಸವನ ಬಾಗೇವಾಡಿ ಘಟಕ ಹಮ್ಮಿಕೊಂಡಿದೆ. ಪ್ರತಿ ತಿಂಗಳು ಅಂಗವಿಕಲರಿಗೆ ಏಕರೂಪದ ಮಾಶಾಸನ ಕೊಡ್ಬೇಕು. 6,000 ರೂಪಾಯಿ ಮಾಶಾಸನನ ನಿಗದಿ ಮಾಡ್ಬೇಕು ಸರ್ಕಾರ. ಯಾಕೆ ಅಂತಂದ್ರೆ ಇವತ್ತು ಒಂದು ಜೀವನ ಶೈಲಿ ತುಂಬಾ ಕಷ್ಟ ಇದೆ. ತೀವ್ರತರ ಅಂಗವಿಕಲರ ಜೀವನ, ಅವರಿಗೆ ಉದ್ಯೋಗದ ಅವಕಾಶನೂ ಕೊಡ್ತಾ ಇಲ್ಲ, ಇಲ್ಲ ಮಾಶಾಸನೂ ಹೆಚ್ಚಿಗೆ ಮಾಡ್ತಾ ಇಲ್ಲ. ಇದು ಒಂದು ಸಮಸ್ಯೆ ಇದೆ. ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊಳ್ಬೇಕು. ಅದರಲ್ಲಿ ಅಂಗವಿಕಲರನ್ನ, ತೀವ್ರತರ ಅಂಗವಿಕಲರನ್ನು ಸಹ ಗಣನೆಗೆ ತಗೋಬೇಕು ಅನ್ನೋ ಒಂದು ಬೇಡಿಕೆಯನ್ನ ಅವ್ರ ಮುಂದೆ ಇಡ್ತಾ ಇದೀವಿ. ಮತ್ತೆ ಸರ್ಕಾರ ಅವ್ರಿಗೆ ಬೇಕಾದಂತ ನಿಟ್ಟಿನಲ್ಲಿ ರಾಜಕೀಯ ಮಾಡ್ತಾ ಇದೆಯಾ ವಿನಃ ಶೋಷಿತ ಸಮುದಾಯವಾದ ಅಂಗವಿಕಲ ಸಮುದಾಯಕ್ಕೆ ಯಾವುದೇ ರೀತಿಯ ಅವಕಾಶಗಳನ್ನು ಕೊಡ್ತಾ ಇರೋದ್ರಿಂದ ನಮಗೆ ರಾಜಕೀಯ ಮೀಸಲಾತಿಯನ್ನು ಸಹ ಬೇಕು ಅಂತ ಹೇಳಿ ನಾವು ಹೋರಾಟವನ್ನ ಹಮ್ಮಿಕೊಂಡಿದೀವಿ.
ಮತ್ತೆ ಉನ್ನತ ಶಿಕ್ಷಣಕ್ಕೆ ನವೋದಯ ಮತ್ತೆ ಕಿತ್ತೂರಾಣಿ ಚೆನ್ನಮ್ಮ, ಮೊರಾರ್ಜಿ ವ್ಯಾಸಂಗ ಮಾಡುತ್ತಿರುವ ಅಂಗವಿಕಲ ದಂಪತಿಗಳಿಗೆ ಹುಟ್ಟಿರೋಂಥ ಮಕ್ಕಳಿಗೆ ಅವಕಾಶನ ಕಲ್ಪಿಸಿ ಅವರು ಸಮಾಜದಲ್ಲಿ ಗೌರವಾನ್ವಿತ ಬದುಕನ್ನ ಕಟ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತೆ ಸರ್ವೋಚ್ಚ ನ್ಯಾಯಾಲಯ ಅಂಗವಿಕಲರಿಗೆ SC ST ಸಮಾನರು ಅಂತ ಒಂದು ನಿಟ್ಟಿನಲ್ಲಿ ಹೇಳ್ತಾ ಇದೆ. SC ST ಮಾತ್ರ ಶೋಷಣೆಗೆ ಒಳಗಾಗ್ತಾ ಇಲ್ಲ, ಅಂಗವಿಕಲ ಸಮುದಾಯ ತುಂಬಾ ಶೋಷಣೆಗೆ ಒಳಗಾಗ್ತಾ ಇದೆ ಅಂತ ನಿಟ್ಟಿನಲ್ಲಿ ನಿಗದಿಪಡಿಸಿದ್ದು ಅದು ಜಾರಿ ಆಗ್ಬೇಕು. ಮತ್ತೆ ಬಸ್ ಪಾಸ್ ಇವತ್ತು ಯೋಚನೆ ಮಾಡ್ಬೇಕು ನಾವು, ಎಲ್ಲ ಚೆನ್ನಾಗಿರೋರು ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ನಮ್ಮ ಅಂಗವಿಕಲರಿಗೆ ಅಲ್ಲಿ ಯಾವುದೇ ರಿಸರ್ವೇಶನ್ ಇದ್ರು ನಾವು ಪ್ರತಿ ವರ್ಷ 660 ರೂಪಾಯಿ ಕಟ್ಟಿ ನಾವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿ ನಾವು ಸರ್ಕಾರಕ್ಕೆ ದುಡ್ಡು ಕಟ್ಟಿ ನಾವು ಸೌಲಭ್ಯನ ಪಡ್ಕೊಳ್ತಾ ಇದೀವಿ. ಇದು ಎಷ್ಟು ಸರಿ ಅನ್ನೋದು ಸರ್ಕಾರ ಯೋಚನೆ ಮಾಡ್ಬೇಕು. ಹಾಗೆ ನಮಗೆ ಪ್ರತ್ಯೇಕ ಸಚಿವಾಲಯ ಬೇಕು. ನಮ್ಮ ಪರವಾಗಿ ಧ್ವನಿ ಎತ್ತಂತ ಒಬ್ರು ಸಚಿವರು ಇದ್ದಿದ್ರೆ ಅಲ್ಲಿ ಕೆಲಸ ಆಗ್ತಾ ಇತ್ತೋ ಏನೋ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಪ್ರತ್ಯೇಕ ಸಚಿವಾಲಯ ನಮಗೂ ಬೇಕು ಅಂತ ಹೇಳ್ತಾ ಇದ್ದೀವಿ. ಮತ್ತೆ VRW MRWಗಳು ಸುಮಾರು 10-15 ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾನು ಸಹಿತ ಕೆಲಸ ಮಾಡಿದ್ದೀನಿ. ಅದರಲ್ಲಿ ನಮ್ಮ ಜೀವನನ ಕಟ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಅಂಗವಿಕಲರನ್ನ ಕಾಯಮಾತಿ ಮಾಡಿದ್ರೆ ಅವರು ಸಹ ಸಮಾಜದಲ್ಲಿ ಗೌರವಾನ್ವಿತ ಬದುಕನ್ನ ಕಟ್ಕೊಂಡು ಅವ್ರದ್ದು ಒಂದು ಕುಟುಂಬ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ.
ತಮ್ಮ ಹೆಸರಕ್ಕ?
ಇದು ನನ್ನ ಹೆಸರು ಮಂಜುಳಾ ಅಂತ ಹೇಳಿ, ತುಮಕೂರು ಜಿಲ್ಲಾ ಘಟಕದಿಂದ ಸರ್.